ವೀಕ್ಷಕರೆಲ್ಲರಿಗೂ ನಮ್ಮ ವಾಹಿನಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ವರ್ಷ 2024ರ ಕೊನೆಯ 14 ದಿನಗಳ ಗುರು ಗೋಚಾರ ಫಲಗಳ ಮಾಹಿತಿಯನ್ನು ತಿಳಿದುಕೊಳ್ಳಲಿದ್ದು, ಇಲ್ಲಿ 2024ರ ಕೊನೆಯ ಈ 14 ದಿನಗಳಂದು ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಗುರು ಗ್ರಹದ ಅನುಗ್ರಹ ಹೇಗಿರಲಿದೆ, ಈ ಅವಧಿಯಲ್ಲಿ ಮಿಥುನ ರಾಶಿಯ ಜಾತಕದವರು ಪಡೆದುಕೊಳ್ಳಲಿರುವ ಫಲಗಳ್ಯಾವುವು, ಜತೆಗೆ ಇಲ್ಲಿ ಯಾವೆಲ್ಲ ವಿಷಯಗಳ ಕುರಿತಾಗಿ ಮಿಥುನ ರಾಶಿಯ ಜಾತಕದವರು ವಿಶೇಷ ಎಚ್ಚರಿಕೆ ಹೊಂದಿರಬೇಕು ಅನ್ನೋದೆಲ್ಲವನ್ನ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ. ಈ ಎಲ್ಲ ಮಾಹಿತಿ ಅರಿತುಕೊಳ್ಳುವುದಕ್ಕೂ ಮುನ್ನ ಎಂದಿನಂತೆ ನಮ್ಮ ವಿನಂತಿ ಎಂದರೆ, ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಜತೆಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ. ನಿಮ್ಮ ಜೀವನದಲ್ಲಿಯೂ ಏನಾದರೂ ಸಮಸ್ಯೆಗಳು ಬಾಧಿಸುತ್ತಲಿದ್ದರೆ ಈ ಕೂಡಲೇ ಸ್ಕ್ರೀನ್ ಮೇಲೆ ಕಾಣ್ತಿರುವ ನಮ್ಮ ಗುರೂಜಿ ನಂಬರ್ಗೆ ಕರೆ ಮಾಡಿ ಶೀಘ್ರವೇ ಶಾಶ್ವತ ಪರಿಹಾರ ಕಂಡುಕೊಳ್ಳಿ. ವೀಕ್ಷಕರೇ, ಇನ್ನೇನು ವರ್ಷ 2024 ನಿರ್ಗಮನಗೊಳ್ಳುವುದರ ಮೂಲಕ ಹೊಸ ವರ್ಷದ ಆಗಮನವಾಗಲಿದೆ. ಇಲ್ಲಿ ಹೊಸ ವರ್ಷದ ಆಗಮನಕ್ಕೂ ಮುನ್ನ ಗ್ರಹಗತಿಗಳಲ್ಲಿ ಸಾಕಷ್ಟು ಬದಲಾವಣೆಗಳು ಸಹ ಉಂಟಾಗಲಿದೆ. ವಿಶೇಷವಾಗಿ ಕೆಲ ಗ್ರಹಗಳು ಈ ಅವಧಿಯಲ್ಲಿ ಹೆಚ್ಚು ಪ್ರಖರತೆಯನ್ನು ಬೀರುವ ಮೂಲಕ ವಿಶೇಷ ಫಲಗಳನ್ನು ಕರುಣಿಸಬಹುದಾಗಿವೆ. ಇನ್ನು ನವಗ್ರಹಗಳಲ್ಲಿಯೇ ಅತ್ಯಂತ ಶುಭಕರ ಹಾಗೂ ದೇವತೆಗಳ ಪಾಲಿಗೂ ಗುರುವಿನ ಸ್ಥಾನ ಹೊಂದಿರುವ ಗುರು ಗ್ರಹವೂ ಕೂಡ ವರ್ಷದ ಕೊನೆಯ ಭಾಗದಲ್ಲಿ ಹೆಚ್ಚು ಪ್ರಖರ ಫಲಗಳನ್ನೇ ಕರುಣಿಸಲಿದ್ದಾನೆ. ಪ್ರಸ್ತುತ ರಾಶಿ ಚಕ್ರದ ಎರಡನೇ ರಾಶಿ ಮತ್ತು ಶುಕ್ರದೇವನ ಸ್ವರಾಶಿ ವೃಷಭ ರಾಶಿಯಲ್ಲಿ ವಿರಾಜಮಾನನಾಗಿರುವ ಗುರು ಗ್ರಹವು ವರ್ಷ 2024ರ ಕೊನೆಯ 13-14 ದಿನಗಳವರೆಗೂ ಇಲ್ಲಿಯೇ ಸ್ಥಿತನಾಗಲಿದ್ದಾನೆ. ವಿಶೇಷವೆಂದರೆ ಇಲ್ಲಿ ಪ್ರಸ್ತುತ ಗುರು ಗ್ರಹವು ಹಿಮ್ಮುಖ ಚಲನೆಯಲ್ಲಿ ಅಂದರೆ ವಕ್ರಿಯ ಸ್ಥಿತಿಯಲ್ಲಿ ಗೋಚರಿಸುತ್ತಲಿದ್ದಾನೆ. ಆದಾಗ್ಯೂ ಇಲ್ಲಿ ವರ್ಷದ ಕೊನೆಯಲ್ಲಿ ಗುರು ಗ್ರಹವು ಪ್ರತ್ಯೇಕ ರಾಶಿಯ ಜಾತಕದವರಿಗೂ ಒಂದಿಲ್ಲೊಂದು ರೀತಿಯಲ್ಲಿ ಶುಭಕರ ಫಲಗಳನ್ನು ಪ್ರದಾನ ಮಾಡಲಿದ್ದಾನೆಂದು ಜ್ಯೋತಿಷ್ಯಶಾಸ್ತ್ರದಲ್ಲಿ ಉಲ್ಲೇಖಿಸಲಾಗಿದೆ. ಗುರುದೇವನು ವ್ಯಕ್ತಿಯ ಜೀವನದಲ್ಲಿ ಆಳವಾದ ಮತ್ತು ದೀರ್ಘ ಪ್ರಭಾವಗಳನ್ನು ಸಹ ಹೊಂದಿರುವಂತಹ ಗ್ರಹನಾಗಿದ್ದಾನೆ. ಗುರು ಗ್ರಹವು ಸದಾ ಶುಭ ಮತ್ತು ಆಶಾವಾದವನ್ನ ಪ್ರದರ್ಶಿಸುತ್ತದೆ ಎಂದು ಜ್ಯೋತಿಷ್ಯಶಾಸ್ತ್ರದಲ್ಲಿ ಉಲ್ಲೇಖಿಸಲಾಗಿದೆ. ಅಲ್ಲದೆ ವೈದಿಕ ಜ್ಯೋತಿಷ್ಯದ ಅನುಸಾರ ಗುರು ಬೃಹಸ್ಪತಿ ದೇವನನ್ನ ಒಬ್ಬ ಶಿಕ್ಷಕನ ರೂಪದಲ್ಲಿಯೂ ನೋಡಲಾಗುತ್ತದೆ. ಹೀಗಾಗಿ ಪ್ರತಿ ಬಾರಿಯೂ ಗುರು ಗ್ರಹದ ಪ್ರತ್ಯೇಕ ಪ್ರಕ್ರಿಯೆಗಳಿಗೆ ಹೆಚ್ಚು ಮಹತ್ವ ನೀಡಲಾಗುತ್ತದೆ. ವಿಶೇಷವೆಂದರೆ ವೈದಿಕ ಜ್ಯೋತಿಷ್ಯದಲ್ಲಿ ಗುರು ಗ್ರಹವನ್ನು ಒಂದು ಲಾಭಕಾರಿ ಗ್ರಹವೆಂದು ಸಹ ಉಲ್ಲೇಖಿಸಲಾಗಿದೆ. ಗುರು ಬೃಹಸ್ಪತಿ ದೇವನು ಶಿಕ್ಷಣ, ವಿವಾಹ, ಸಂತಾನ, ಭಾಗ್ಯ, ಧನ, ಆಧ್ಯಾತ್ಮಿಕತೆ ಮತ್ತು ಭಕ್ತಿಯಂತಹ ವಿಷಯದ ಕಾರಕ ಗ್ರಹನಾಗಿದ್ದಾನೆ. ವೈದಿಕ ಜ್ಯೋತಿಷ್ಯದ ಅನುಸಾರ ಯಾರದ್ದಾದರೂ ಕುಂಡಲಿಯಲ್ಲಿ ಗುರು ಬೃಹಸ್ಪತಿ ದೇವನ ಕೃಪೆ ಉಂಟಾದರೆ ಅಂತಹ ವ್ಯಕ್ತಿಯು ಅಧಿಕ ಧಾರ್ಮಿಕ ಪ್ರವೃತ್ತಿಯ ಮತ್ತು ಆ ವ್ಯಕ್ತಿಯಲ್ಲಿ ಸಾತ್ವಿಕ ಗುಣ ಸ್ವಭಾವಗಳು ವಿಕಸಿತಗೊಳ್ಳುತ್ತವೆ. ಅಲ್ಲದೆ ಗುರುವಿನ ಅನುಗ್ರಹ ಮಾತ್ರದಿಂದಲೇ ಜೀವನದಲ್ಲಿ ಎಲ್ಲ ರೀತಿಯ ಸುಖ ಸಾಧನಗಳ ಪ್ರಾಪ್ತಿ ಉಂಟಾಗುತ್ತದೆ ಅಂತ ಹೇಳಲಾಗಿದೆ. ಇನ್ನು ಇಷ್ಟೆಲ್ಲ ಮಹತ್ವಪೂರ್ಣತೆಯನ್ನು ಹೊಂದಿರುವ ಗುರುದೇವನು ಪ್ರಸ್ತುತ ವೃಷಭ ರಾಶಿಯಲ್ಲಿ ವಕ್ರಿಯ ಸ್ಥಿತಿಯಲ್ಲಿದ್ದುಕೊಂಡೇ ವರ್ಷ 2024ರ ಕೊನೆಯ ಭಾಗವನ್ನು ಪೂರ್ಣಗೊಳಿಸಲಿದ್ದಾನೆ.
ಇನ್ನು ಈ ವಿಶೇಷ ದಿನಗಳಂದು ಇಲ್ಲಿ ಪ್ರತ್ಯೇಕವಾಗಿ ಮಿಥುನ ರಾಶಿಯ ಜಾತಕದವರಿಗೆ ಗುರುದೇವನು ಕರುಣಿಸಲಿರುವ ಫಲಗಳ್ಯಾವುವು ಅನ್ನೋದನ್ನ ಈಗ ವಿಸ್ತಾರವಾಗಿ ತಿಳಿದುಕೊಳ್ಳುವುದಾದರೆ, ಮಿಥುನ ರಾಶಿಯ ಜಾತಕದವರ ಪಾಲಿಗೆ ದೇವಗುರು ಬೃಹಸ್ಪತಿ ದೇವನು ಸಪ್ತಮ ಮತ್ತು ದಶಮ ಭಾವದ ಸ್ವಾಮಿ ಗ್ರಹನಾಗಿದ್ದಾನೆ. ಇನ್ನು ಪ್ರಸ್ತುತ ವೃಷಭ ರಾಶಿಯ ಮೂಲಕ ನಿಮ್ಮ ದ್ವಾದಶ ಭಾವದಲ್ಲಿ ಗೋಚರಿಸುತ್ತಲಿರುವನು. ಇಲ್ಲಿ ನಿಮ್ಮ ದ್ವಾದಶ ಭಾವದಲ್ಲಿ ಪ್ರಸ್ತುತ ಗುರುದೇವನು ಅತ್ಯಂತ ಸದೃಢ ಸ್ಥಿತಿಯಲ್ಲಿ ಸ್ವತಂತ್ರನಾಗಿ ಗೋಚರಿಸಲಿದ್ದಾನೆ. ಇದರಿಂದಾಗಿ ಇಲ್ಲಿ ನಿಮಗೆ ಬಹುತೇಕ ಕಡೆಗಳಲ್ಲಿ ವಿಶೇಷ ಶುಭ ಫಲಗಳು ಲಭಿಸಲಿವೆ. ಇಲ್ಲಿ ವರ್ಷದ ಕೊನೆಯ 13-14 ದಿನಗಳಂದು ಗುರುದೇವನು ಹೆಚ್ಚು ಪ್ರಬಲನಾಗಿರುವುದರ ಮೂಲಕ ನಿಮಗೆ ಖಂಡಿತ ಇಚ್ಛಿತ ರೀತಿಯ ಫಲಗಳನ್ನೇ ಪ್ರದಾನ ಮಾಡಬಹುದಾಗಿದೆ. ಇಲ್ಲಿ ಮೊಟ್ಟ ಮೊದಲಿಗೆ ನಿಮ್ಮ ಆರ್ಥಿಕ ಜೀವನದ ದೃಷ್ಟಿಯಿಂದ ಗುರುದೇವನ ಈ ಮಹಾಗೋಚರ ವಿಶೇಷ ಫಲಗಳನ್ನು ಪ್ರದಾನ ಮಾಡಲಿದೆ. ಇಲ್ಲಿ ನಿಮಗೆ ಒಂದಿಷ್ಟು ಅತಿರಿಕ್ತ ಖರ್ಚುಗಳು ಎದುರುಗೊಳ್ಳಲಿವೆಯಾದರೂ ಈ ಖರ್ಚುಗಳನ್ನು ನೀವು ವಿಚಾರ ವಿಮರ್ಶೆ ಮಾಡಿದ ನಂತರ ಮುಂದುವರಿಯುತ್ತಿರಾದರೆ ಹೆಚ್ಚು ನಷ್ಟವನ್ನುಂಟು ಮಾಡುವುದಿಲ್ಲ. ಈ ವಿಶೇಷ ಅವಧಿಯಲ್ಲಿ ನೀವು ಹೊಸ ಮನೆಯ ಖರೀದಿಯ ಸಂಬಂಧ ಅಥವಾ ಏನಾದೊಂದು ಬಹುಮೂಲ್ಯ ವಸ್ತುಗಳ ಖರೀದಿಗಾಗಿ ಖರ್ಚುಗಳನ್ನು ಮಾಡಬಹುದಾಗಿದೆ. ಜತೆ ಜತೆಗೆ ಇಲ್ಲಿ ನೀವು ಸಂಪತ್ತೊಂದರ ಕುರಿತಾಗಿ ಒಂದಿಷ್ಟು ಹೂಡಿಕೆಗೂ ಮುಂದಾಗಬಹುದಾಗಿದೆ. ಇಲ್ಲಿ ನೀವು ನಿಮ್ಮ ಶಕ್ತಿಗನುಸಾರ ಈ ಎಲ್ಲವನ್ನ ವ್ಯವಸ್ಥಿತವಾಗಿ ನಿರ್ವಹಿಸುವ ಕಲೆಯನ್ನ ಗುರುದೇವನಿಂದ ಪಡೆದುಕೊಳ್ಳಲಿದ್ದು, ಇದರಿಂದಾಗಿ ಇಲ್ಲಿ ಖಂಡಿತ ಸಮಯ ಲಾಭಕಾರಿಯಾಗಿ ಪರಿವರ್ತನೆಗೊಳ್ಳಲಿದೆ. ಇನ್ನು ಈ ವಿಶೇಷ ಅವಧಿಯಲ್ಲಿ ನಿಮಗೆ ಹೊಸ ಹೊಸ ಯೋಜನೆಗಳ ಕುರಿತಾಗಿ ಆಸಕ್ತಿ ಉಂಟಾಗಲಿದೆ. ಈ ಯೋಜನೆಗಳು ನಿಮಗೆ ಇತರ ಮೂಲಕ ಅರಿವಿಗೆ ಬರಲಿದೆಯಾದರೂ ಇಲ್ಲಿ ಕ್ಷೇತ್ರ ಪರಿಣಿತರ ಸಲಹೆ ಸೂಚನೆ ಮೇರೆಗೆ ಮುನ್ನಡೆದರೆ ಖಂಡಿತ ಈ ಯೋಜನೆಗಳ ಮೂಲಕವೂ ನೀವು ವಿಶೇಷ ಲಾಭವನ್ನು ಹೊಂದಲಿದ್ದೀರಿ. ಇಲ್ಲಿ ನಿಮ್ಮ ವ್ಯಾಪಾರ ವಹಿವಾಟಿನಲ್ಲಿಯೂ ವಿಶೇಷ ಅಭಿವೃದ್ಧಿ ಕಂಡು ಬರಬಹುದಾಗಿದೆ. ಇಲ್ಲಿ ವ್ಯಾಪಾರಿ ಜಾತಕದವರು ವಿಶೇಷ ಯೋಜನೆಗಳಲ್ಲಿ ತೊಡಗಿಕೊಳ್ಳುವುದರ ಮೂಲಕ ಹೆಚ್ಚು ಲಾಭವನ್ನು ಸಹ ಹೊಂದಲಿದ್ದಾರೆ. ಇಲ್ಲಿಯವರೆಗೂ ಉಂಟಾಗಿದ್ದ ಗುರು ಚಾಂಡಾಲ ಯೋಗ ಅಂತ್ಯವಾಗುತ್ತಲೇ ಗ್ರಹಣ ಹಿಡಿದಿದ್ದ ನಿಮ್ಮ ಪ್ರಮುಖ ಕಾರ್ಯಗಳು ಸುಲಭಕ್ಕೆ ಸಂಪನ್ನಗೊಳ್ಳಲಿವೆ. ಇದರಿಂದಾಗಿ ನಿಮಗೆ ಇಚ್ಛಿತ ಪರಿಣಾಮಗಳು ಲಭಿಸಲಿವೆ. ಚತುರ್ಥ ಭಾವದಲ್ಲಿ ಗೋಚರಿಸುತ್ತಲಿರುವ ಗುರುದೇವನಿಂದಾಗಿ ಈಗ ಬಹುತೇಕ ಮಿಥುನ ರಾಶಿಯ ಜಾತಕದವರ ಗಮನವು ತಮ್ಮ ಕರಿಯರ್ನ ಮೇಲೆ ಇರಲಿದೆ. ವಿಶೇಷವಾಗಿ ಇಲ್ಲಿ ಪ್ರತ್ಯೇಕ ಮಿಥುನ ರಾಶಿಯ ಜಾತಕದವರು ಏನೇ ಕೆಲಸ ಕಾರ್ಯಗಳನ್ನು ನಿರ್ವಹಿಸುತ್ತಾರಾದರೂ ಅದನ್ನು ಅತ್ಯಂತ ಪರಿಶ್ರಮದಿಂದ ಶ್ರದ್ಧೆಯಿಂದ ಪೂರೈಸಲಿದ್ದಾರೆ. ಇದರಿಂದಾಗಿ ಇಲ್ಲಿ ನಿಮ್ಮ ವೃತ್ತಿ ಜೀವನದಲ್ಲಿ ಖಂಡಿತ ವಿಶೇಷ ಸಫಲತೆ ಲಭಿಸಲಿದೆ. ವರ್ಷದ ಕೊನೆಯ 13-14 ದಿನಗಳಂದು ಗುರುದೇವನು ಹೆಚ್ಚು ಪ್ರಬಲನಾಗಿರುವುದರ ಮೂಲಕ ನಿಮಗೆ ಖಂಡಿತ ಇಚ್ಛಿತ ರೀತಿಯ ಫಲಗಳನ್ನೇ ಪ್ರದಾನ ಮಾಡಬಹುದಾಗಿದೆ. ವಿಶೇಷವೆಂದರೆ ಇಲ್ಲಿ ಗುರುದೇವನು ವಕ್ರಸ್ಥ ಸ್ಥಿತಿಯಲ್ಲಿದ್ದರೂ ಸಹ ಸಹಜವಾಗಿಯೇ ನಿಮಗೆ ಶುಭ ಫಲಗಳನ್ನು ಕರುಣಿಸುವಲ್ಲಿ ಶಕ್ತನಾಗಿರಲಿದ್ದಾನೆ. ಈ ವಿಶೇಷ ಅವಧಿಯಲ್ಲಿ ನಿಮ್ಮ ಮೇಲೆ ಮಾತೃವಿನ ಅನುಗ್ರಹವು ಹೆಚ್ಚಾಗಿ ಕಂಡುಬರಲಿದೆ. ಇಲ್ಲಿ ನೀವು ಹೆಚ್ಚು ಸಂತುಷ್ಟಿ ಮತ್ತು ಭಾವನಾತ್ಮಕ ರೂಪದಲ್ಲಿ ಸದೃಢತೆಯನ್ನು ಹೊಂದಲಿದ್ದೀರಿ. ಇಲ್ಲಿ ಲವ್ ರಿಲೇಶನ್ಶಿಪ್ ಮತ್ತು ಮ್ಯಾರಿಡ್ ಲೈಫ್ ಕೂಡ ಸುಂದರವಾಗಿ ಕಂಡುಬರಲಿದೆ. ಇಲ್ಲಿ ನಿಮ್ಮಿಬ್ಬರ ಮಧ್ಯದಲ್ಲಿದ್ದ ಬಹುತೇಕ ತಪ್ಪು ಗ್ರಹಿಕೆಗಳು ದೂರಗೊಳ್ಳುವುದರ ಮೂಲಕ ವಿಶೇಷ ಸಾಮರಸ್ಯ ಕಂಡುಬರಲಿದೆ. ಈ ಎಲ್ಲ ಕಾರಣಗಳಿಂದಾಗಿ ಇಲ್ಲಿ ನಿಮಗೆ ಎಲ್ಲ ಕಡೆಗಳಲ್ಲಿಯೂ ವಿಶೇಷ ಶುಭ ಫಲಗಳು ಲಭಿಸಲಿವೆ. ಇಲ್ಲಿ ವೃಷಭ ರಾಶಿಯ ಗುರುದೇವನು ನಿಮ್ಮ ಪಾರಿವಾರಿಕ ಸಂಬಂಧಗಳನ್ನು ಸಹ ಸದೃಢಗೊಳಿಸಲಿದ್ದಾನೆ. ಪರಿವಾರದಲ್ಲಿ ಖಂಡಿತ ಸಾಮರಸ್ಯ ಕಂಡು ಬರಲಿದೆ.
ಇಲ್ಲಿ ಒಬ್ಬರ ಪ್ರತಿ ಇನ್ನೊಬ್ಬರು ಗೌರವಾದರಗಳನ್ನು ಹೊಂದಿರಲಿದ್ದಾನೆ. ವಿಶೇಷವಾಗಿ ಇಲ್ಲಿ ಪರಿವಾರದಲ್ಲಿರುವ ಕಿರಿಯ ಸದಸ್ಯರು ಸಂಸ್ಕಾರವಂತರಾಗಿ ಕಂಡು ಬರಲಿದ್ದಾರೆ. ಗುರು ಹಿರಿಯ ಪ್ರತಿ ಗೌರವ ಹೊಂದಿರುವುದರ ಮೂಲಕ ನಿಮ್ಮಲ್ಲಿ ಹೆಮ್ಮೆಯನ್ನುಂಟು ಮಾಡಲಿದ್ದಾರೆ. ಈ ಅವಧಿಯಲ್ಲಿ ನೀವು ಕೂಡ ಹಿರಿಯರ ಪ್ರತಿ ವಿಶೇಷ ಗೌರವ ಹೊಂದಿರಲಿದ್ದೀರಿ. ಇಲ್ಲಿ ನಿಮ್ಮ ಪರಿವಾರದ ಹಿರಿಯರು ನೀಡುವ ಸಲಹೆ ಸೂಚನೆ ನಿಮ್ಮ ಉನ್ನತಿಯು ಇಲ್ಲಿ ಕಾರಣವಾಗಲಿದೆ. ವಿಶೇಷವೆಂದರೆ ಇಲ್ಲಿ ಗುರುದೇವನು ವೃಷಭ ರಾಶಿಯಲ್ಲಿ ಸ್ಥಿತನಾಗಿರುವ ವೇಳೆಯಲ್ಲಿ ಕೆಲ ವಿಶೇಷ ಗ್ರಹಗಳೊಂದಿಗೆ ಯುತಿಯನ್ನ ಸಹ ಹೊಂದಲಿದ್ದಾನೆ. ಈ ಕಾರಣಗಳಿಂದಾಗಿ ಇಲ್ಲಿ ಕೆಲ ಕಡೆಗಳಲ್ಲಿ ಅತ್ಯಂತ ಶುಭ ಯೋಗಗಳ ನಿರ್ಮಾಣವಾಗುವ ಮೂಲಕ ನಿಮ್ಮ ಜೀವನದಲ್ಲಿ ಸಾಕಷ್ಟು ಉನ್ನತಿಯು ಲಭಿಸಲಿದೆ. ಈ ಅವಧಿಯಲ್ಲಿ ವಿದ್ಯಾರ್ಥಿ ಜಾತಕದವರು ಕೂಡ ವಿಶೇಷ ಪ್ರಖರತೆಯಿಂದ ಕಂಗೊಳಿಸಲಿದ್ದಾರೆ. ಇಲ್ಲಿ ಗುರುದೇವನ ವಿಶೇಷ ಅನುಗ್ರಹದಿಂದಾಗಿ ವಿದ್ಯಾರ್ಥಿಗಳು ಇಚ್ಛಿತ ಫಲಿತಾಂಶವನ್ನು ಹೊಂದಲಿದ್ದಾರೆ. ಇಲ್ಲಿ ಧರ್ಮ ಕರ್ಮಗಳ ಪ್ರತಿಯೂ ವಿಶೇಷ ನಂಬಿಕೆ ಇರಲಿದ್ದು, ಹೀಗಾಗಿ ಮಾನಸಿಕ ಸಂತುಷ್ಟಿ ನಿಮ್ಮದಾಗಿರಲಿದೆ. ವಿಶೇಷವಾಗಿ ಇಲ್ಲಿ ಆರೋಗ್ಯದಲ್ಲಿಯೂ ಸಾಕಷ್ಟು ಸುಧಾರಣೆ ಕಂಡು ಬರಲಿದ್ದು, ಇಲ್ಲಿ ಮಾನಸಿಕ ಮತ್ತು ದೈಹಿಕ ಪ್ರಬಲತೆ ನಿಮ್ಮದಾಗಿರಲಿದೆ. ಗುರುಚಾಂಡಾಲ ಯೋಗದ ಅಂತ್ಯ ಉಂಟಾಗುತ್ತಲೇ ನೀವು ಹೆಚ್ಚು ಲವಲವಿಕೆಯಿಂದ ಕಂಡು ಬರಲಿದ್ದೀರಿ. ಇಲ್ಲಿ ನಿಮ್ಮ ಲಾಭ ಭಾವದ ಸ್ವಾಮಿ ಗ್ರಹನಾಗಿರುವ ಗುರುದೇವನು ಖಂಡಿತ ನಿಮ್ಮ ಕರಿಯರ್ನಲ್ಲಿ ಧನಲಾಭದ ಯೋಗವನ್ನು ಕರುಣಿಸಲಿದ್ದಾನೆ. ಇಲ್ಲಿ ನಿಮ್ಮಲ್ಲಿ ವಿಶೇಷ ಜ್ಞಾನಾಭಿವೃದ್ಧಿಯೂ ಉಂಟಾಗಲಿದ್ದು, ವೃತ್ತಿ ಕ್ಷೇತ್ರದಲ್ಲಿ ಅನೇಕ ಹೊಸ ಹೊಸ ವಿಷಯಗಳನ್ನು ಸಹ ನೀವು ಅರಿತುಕೊಳ್ಳಲಿದ್ದೀರಿ. ಇಲ್ಲಿ ನೀವು ಮಾಡುವ ಪ್ರತಿಯೊಂದು ಕೆಲಸ ಕಾರ್ಯಗಳು ಇತರ ಗಮನ ಸೆಳೆಯಲಿದೆ. ನಿಮ್ಮಲ್ಲಿರುವ ಚಾಕಚಕ್ಯತೆಯು ಹಿರಿಯ ಅಧಿಕಾರಿಗಳಿಂದ ಪ್ರಶಂಸೆಗೆ ಒಳಗಾಗಲಿದೆ. ಕಾರ್ಯಕ್ಷೇತ್ರದಲ್ಲಿ ನಿಮ್ಮ ಅಧೀನ ಕರ್ಮಚಾರಿಗಳು ಕೂಡ ನಿಮಗೆ ಸಹಕಾರಿಯಾಗಿ ವರ್ತಿಸಲಿದ್ದಾರೆ. ಈ ಎಲ್ಲ ಕಾರಣಗಳಿಂದಾಗಿ ನೀವು ಈ ಅವಧಿಯಲ್ಲಿ ಹೆಚ್ಚು ಪ್ರಬಲರಾಗಿ ಕಂಡುಬರಲಿದ್ದೀರಿ. ವೃತ್ತಿ ಜೀವನದಲ್ಲಿ ಯಶಸ್ಸಿನ ಅವಕಾಶಗಳನ್ನು ಹೊಂದಿರಲಿದ್ದೀರಿ. ಒಟ್ಟಾರೆಯಾಗಿ ಇಲ್ಲಿ ವರ್ಷ 2024ರ ಕೊನೆಯ ಕೆಲ ದಿನಗಳಂದು ಗುರುದೇವನು ನಿಮ್ಮ ಪಾಲಿಗೆ ಬಹುತೇಕ ಶುಭ ಫಲಗಳನ್ನೇ ಕರುಣಿಸಲಿದ್ದು, ಇಲ್ಲಿ ತಪ್ಪದೇ ಈ ವಿಶೇಷ ಸಮಯದ ಸದುಪಯೋಗ ಪಡೆದುಕೊಂಡು ಮುನ್ನಡೆಯಬೇಕು. ಇನ್ನು ಈ ವಿಶೇಷ ಅವಧಿಯಲ್ಲಿ ನೀವು ಪ್ರತಿ ಗುರುವಾರದ ದಿನದಂದು ಬಾಳೆಯ ಗಿಡಕ್ಕೆ ಜಲವನ್ನು ಸಮರ್ಪಿಸುವುದು, ಹಾಗೆ ಪ್ರತಿದಿನ ಹಣೆಯ ಮೇಲೆ ಕೇಸರಿಯ ಚಂದನದ ತಿಲಕವಿಟ್ಟುಕೊಳ್ಳುವುದು ಮಾಡಬೇಕು. ಇದರಿಂದಾಗಿ ಈ ದಿನಗಳು ನಿಮಗೆ ಹೆಚ್ಚು ಸಮೃದ್ಧಿಯ ಫಲಗಳನ್ನು ಕರುಣಿಸಲಿವೆ. ವೀಕ್ಷಕರೇ, ವರ್ಷ 2024ರ ಕೊನೆಯ ಸಮಯದಲ್ಲಿ ಗುರು ಗ್ರಹದ ಅನುಗ್ರಹ ಪ್ರತ್ಯೇಕ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿದೆ ಅನ್ನೋದರ ಸಂಪೂರ್ಣ ಮಾಹಿತಿ ಇದಾಗಿದ್ದು, ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಜತೆಗೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡುವುದರೊಂದಿಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ.